ಓಂ ನಮೋ ನಾರಾಯಣಾಯ. ಶ್ರೀಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಮುಖ್ಯವಾಗಿ ಗ್ರಹಗಳಲ್ಲಿ ಕೆಂಪು ಗ್ರಹ, ಕುಜಗ್ರಹ ತಮ್ಮ ಸಂಚಾರವನ್ನು ಬದಲಾಯಿಸುತ್ತಾ ಸೆಪ್ಟೆಂಬರ್ 13ರಿಂದ ಅಕ್ಟೋಬರ್ 27ರವರೆಗೂ 45 ದಿನಗಳ ಕಾಲ ಕನ್ಯಾ ರಾಶಿಯಿಂದ ತುಲಾರಾಶಿಯಲ್ಲಿ ಸ್ಥಿರವಾಗಿ ಈ 45 ದಿನಗಳ ಕಾಲ ದ್ವಾದಶ ರಾಶಿಗಳಿಗೆ ಯಾವ ಭಾವ ಫಲಗಳನ್ನು ಕೊಡ್ತಾ ಇರುತ್ತೆ, ಗೋಚಾರ ಫಲಗಳೇನು ಅನ್ನುವಂತಹ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ತಿಳ್ಕೊಳ್ಳೋಣ. ಕುಜಗ್ರಹ ಅಂದ್ರೇ ಕುಜದೋಷ ಅಂತ ಕೇಳ್ತಾ ಇರ್ತಾರೆ. ಮದುವೆ ಆಗುವಂತಹ ಸಂದರ್ಭಗಳಲ್ಲಿ ಕುಜದೋಷ ಇದೆ ಅಂತೆ, ಕುಜದೋಷ ಪರಿಹಾರಗಳು ಮಾಡಬೇಕು, ಚಂದ್ರನಿಂದ ಕುಜದೋಷ ಇದೆ ಅಥವಾ ಶುಕ್ರನಿಂದ ಕುಜದೋಷ ಇದೆಯಾ, ಯಾವ ಪರಿಹಾರಗಳು ಮಾಡಬೇಕು, ಈ ರೀತಿ ವಿಷಯಗಳು. ಅಂದರೆ ವಿವಾಹ ಲೇಟ್ ಆಗೋದಕ್ಕೆ ಕಾರಣ ಆಗಿರ್ಬೋದು, ವೈವಾಹಿಕ ಜೀವನದಲ್ಲಿ ಈ ಕೆಲವೊಂದು ಅನ್ಯೋನ್ಯತೆ ಇಲ್ಲದೆ ಮಿತಿಮೀರಿ ಬರುವಂತಹ ಕೋಪ ಆವೇಶಗಳಿಂದ, ಪದ ಬಳಕೆಯಿಂದ ಕೋರ್ಟ್ ಕೇಸ್ ವ್ಯವಹಾರಗಳು. ಅಂದರೆ ಕುಜ ಅಂದ್ರೇ ಒಂದು ಘರ್ಷಣೆ, ಒಂದು ಹೋರಾಟ, ಒಂದು ಜಗಳ, ಒಂದು ಮನಸ್ಪರ್ಧೆಗಳು, ಈ ರೀತಿ ಆ ಕೋಪ ಆವೇಶ ಕೆಂಪು ಗ್ರಹ ಅಂತ ಹೇಳ್ತೇವೆ. ಕೆಂಪು ಅಂದ್ರೇ ಡೇಂಜರ್, ಅಂದರೆ ಒಂದು ರೀತಿ ಜಗಳಕ್ಕೆ ಕಾರಣವಾಗಬಹುದು, ಮನಸ್ತಾಪಗಳಿಗೆ ಕಾರಣವಾಗಬಹುದು. ಅಂತಹ ಕುಜಗ್ರಹವು ಮುಖ್ಯವಾಗಿ ದ್ವಾದಶ ರಾಶಿಗಳಲ್ಲಿ ಬುಧ ಅಧಿಪತಿಯಾಗಿರುವಂತಹ ಮಿಥುನ ರಾಶಿಯವರಿಗೆ ಈ 45 ದಿನಗಳ ಕಾಲ ಯಾವ ಫಲಗಳನ್ನು ಕೊಡ್ತಾ ಇದ್ದಾರೆ? ಮಿಥುನ ರಾಶಿ, ಮಿಥುನ ಲಗ್ನ ಅಂತ ನೋಡುವಾಗ ಲಗ್ನಾಧಿಪತಿ ರಾಶ್ಯಾಧಿಪತಿ ಬುಧ ಮಹಾಶಯ ಆಗಿರುತ್ತಾರೆ. ಮುಖ್ಯವಾಗಿ ಈ ಮಿಥುನ ರಾಶಿಗೆ ಋಣ ರೋಗ ಶತ್ರುಸ್ಥಾನವಾಗಿರುವಂತಹ 6ನೇ ಮನೆ, 11ನೇ ಮನೆ ಲಾಭಸ್ಥಾನವಾಗಿರುವಂತಹ 11ನೇ ಮನೆ, ಅಂದರೆ ಷಷ್ಠ ಲಾಭಾಧಿಪತಿ ಆಗಿರುವಂತಹ ಈ ಕುಜ ಮಹಾಶಯ ಮಿಥುನ ರಾಶಿಯವರಿಗೆ ಈ ಸಂದರ್ಭದಲ್ಲಿ ಪಂಚಮ ಭಾವ. ಪಂಚಮ ಅನ್ನೋದು ಏನು ಇಂಡಿಕೇಟ್ ಮಾಡುತ್ತೆ? ಸಂತಾನ, ಪ್ರೀತಿ ಪ್ರೇಮ ವ್ಯವಹಾರಗಳು, ಆಸ್ತಿ ವ್ಯವಹಾರಗಳು ಇತ್ಯಾದಿ ವಿಷಯಗಳನ್ನು ಇಂಡಿಕೇಟ್ ಮಾಡ್ತಾ ಇರುತ್ತೆ. ಸೊ ಈ ಸಂದರ್ಭದಲ್ಲಿ ಮುಖ್ಯವಾಗಿ ಮಿಥುನ ರಾಶಿಯವರು ಪಂಚಮ ಭಾವ ಫಲಗಳನ್ನು ಕೊಡ್ತಾ ಇರೋ ಕಾರಣದಿಂದ ಈ ಮುಖ್ಯವಾಗಿ ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ ವಿಷಯಗಳಲ್ಲಾಗಿರಬಹುದು, ಅವರ ಉದ್ಯೋಗ, ವಿವಾಹ ಮತ್ತು ವಿದ್ಯಾಭ್ಯಾಸ ಸಂಬಂಧಪಟ್ಟಿರುವಂತಹ ವಿಷಯಗಳಲ್ಲಾಗಿರಬಹುದು, ಅಥವಾ ನಿಮ್ಮ ಸ್ನೇಹಿತರು, ನಿಮ್ಮ ನೆಟ್ವರ್ಕ್, ನಿಮ್ಮ ಬಳಗ ಏನಿದೆಯೋ ಆ ಪರ್ಟಿಕ್ಯುಲರ್ ವ್ಯವಹಾರಗಳಾಗಿರ್ಬೋದು, share market, trading, stock market ಇದರಲ್ಲಿ ಹೂಡಿಕೆಗಳು ಮಾಡುವಂತಹ ಕೆಲವೊಂದು ವಿಷಯಗಳಲ್ಲಾಗಿರಬಹುದು. ಈ ಸಮಯದಲ್ಲಿ ನೀವು ಯಾವುದೇ ಕ್ಷಣಿಕಾವೇಶ ನಿರ್ಧಾರಗಳು ತಗೊಳ್ಳೋದು ಬೇಡ.
ಯಾರೋ ಏನೋ ಹೇಳ್ತಾರೆ, ಯಾವುದೋ ಒಂದು ಯಾರ್ಡ್ ಬಂತು, ಯಾರೋ ಫೋನ್ ಮಾಡಿದ್ರು ಅಂತ ಹೇಳಿಬಿಟ್ಟು ಇನ್ವೆಸ್ಟ್ಮೆಂಟ್ ಮಾಡೋದಾಗಿರ್ಬೋದು. ನಿಮ್ಮ ಮಕ್ಕಳು ಬೇಡ ಬೇಡ ಅಂತಿದ್ರು ಕೂಡ ಯಾರೋ ಮಾತು ಕೇಳಿಬಿಟ್ಟು ಎಲ್ಲಾದರೂ ಒಂದು ಅಂದರೂ ಬಿಸ್ನೆಸ್ ಈಗ ಕಮರ್ಷಿಯಲ್ ಆಗಿಬಿಟ್ಟಿದೆ. ಸೊ ಯಾವುದೇ ರೀತಿ ವ್ಯವಸ್ಥೆ ಇರಲ್ಲ, ಯಾವುದೇ ರೀತಿ ಕನ್ವೀನಿಯಂಟ್ ಕಂಫರ್ಟಬಲ್ ಇರಲ್ಲ. ಬಟ್ ಅವರು ಆ್ಯಡ್ಸಲ್ಲಿ ಹೇಳ್ಕೊಳ್ಳೋದು ಮಾತ್ರ, ನಮ್ಮ ಕಾಲೇಜಲ್ಲಿ ಸೇರಿಸಿದ್ರೆ ಅಷ್ಟು ರ್ಯಾಂಕ್ ಬರುತ್ತೆ, ಇಷ್ಟು ರ್ಯಾಂಕ್ ಬರುತ್ತೆ, ಈ ಫೀಸ್ ವಾಪಸ್ ಕೊಟ್ಬಿಡ್ತೀವಿ ಅವರೆಲ್ಲ ಹೇಳ್ತಾರೆ, ಕೊಡೋಕ್ಕಾಗುತ್ತಾ? ಸೊ ಆದ್ದರಿಂದ ಈ ನಿಮ್ಮ ಮಕ್ಕಳಿಗೆ ಸಂಬಂಧಪಟ್ಟಿರುವಂತಹ ವಿದ್ಯಾಭ್ಯಾಸ ಆಗಿರ್ಬೋದು ಅಥವಾ ವಿವಾಹಗಳು, ಯಾಕಂದರೆ ಜೀವನವನ್ನೇ ಬದಲಾಯಿಸುವಂತಹ, ಜೀವನದಲ್ಲಿ ತಗೊಳ್ಳುವಂತಹ ಅತಿ ದೊಡ್ಡ ನಿರ್ಧಾರ ಏನೆಂದರೆ ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ ವಿವಾಹ. ಸೊ ಯಾರೋ ಸಡನ್ನಾಗಿ ಫೋನ್ ಮಾಡಿದ್ರು, ಯಾರೋ ಬ್ರೋಕರ್ ಅಂತೆ ಬಂದಿದ್ರಂತೆ, ಕೆಲವೊಂದು ವಿಷಯಗಳು ಎಲ್ಲ ಮುಚ್ಚಿಟ್ಬಿಟ್ಟು ಕೆಲವೊಂದು ವಿಷಯಗಳ ಮುಖಾಂತರ ವಿವಾಹ ನಿಶ್ಚಯ ಮಾಡಿಕೊಡೋದು ಇತ್ಯಾದಿ ವಿಷಯಗಳಲ್ಲಿ ನೀವು ಪೂರ್ವಾಪಾರಗಳನ್ನು ಮತ್ತು ಕೆಲವೊಂದು ಬ್ಯಾಕ್ಗ್ರೌಂಡ್ ವೆರಿಫಿಕೇಷನ್ ಮಾಡದೆ ಅವರು ಬೇಗ ಬೇಗ ಮದುವೆ ಮಾಡಿ ಮುಗಿಸ್ಬಿಡ್ತಾ ಇದ್ದಾರೆ, ನೀವು ಅಂಥ ಸಂಬಂಧ ಅದ್ಭುತ ಅದೃಷ್ಟ ಅನ್ನೋ ರೀತಿಯಲ್ಲಿ ಈ ಕ್ಷಣಿಕಾವೇಶದಲ್ಲಿ ತಗೊಳ್ಳುವಂತಹ ನಿರ್ಧಾರಗಳು ಮುಂದಿನ ದಿನಗಳಲ್ಲಿ ಗೊತ್ತಿರಲ್ಲ ಅಲ್ವಾ? ಯಾವುದೂ ಹಿಂದೆ ಮುಂದೆ ಗೊತ್ತಿಲ್ಲದೆ ಯಾರೋ ಬಂದು ಹೇಳ್ತಾ ಇದ್ದಾರಂತ ಹೇಳ್ಬಿಟ್ಟಂತಹ ವ್ಯಕ್ತಿಗಳಿಗೆ ವಿವಾಹ ಮಾಡಿಕೊಡೋದ್ರಿಂದ ಏನಾಗುತ್ತೆ, ಅವರ ಜೀವನ ಕ್ವಶನ್ ಮಾರ್ಕ್ ಆಗಿರುತ್ತೆ. ಆದ್ದರಿಂದ ನಿಮ್ಮ ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ ಈ ವಿವಾಹ ಸಂದರ್ಭಗಳಲ್ಲಿ ತಗೊಳ್ಳುವಂತಹ ನಿರ್ಧಾರಗಳಲ್ಲಾಗಿರಬಹುದು, ಹೂಡಿಕೆಗಳಲ್ಲಾಗಿರಬಹುದು, ಈ ಕ್ಷಣಿಕಾವೇಶದಲ್ಲಿ ಅಥವಾ ಆತ್ರಕ್ಕೆ ಹೋಗಿ ನಿರ್ಧಾರಗಳು ತಗೊಳ್ಳೋದು ಬೇಡ. ಇನ್ನು ಮುಖ್ಯವಾಗಿ ಪಂಚಮ ಭಾವ ಪ್ರೀತಿ ಪ್ರೇಮ ವ್ಯವಹಾರಗಳನ್ನು ಸೂಚಿಸ್ತಾ ಇರುತ್ತೆ. ಸೊ ಈ ಸಂದರ್ಭದಲ್ಲಿ ಯಾರಾದರೂ ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿರ್ತಾರೆ, ಬಟ್ ಸಡನ್ನಾಗಿ ಈ ಬರುವಂತಹ ಈಗೋ ಪ್ರಾಬ್ಲಮಿಂದ ಆಗಿರ್ಬೋದು, ಕೋಪದಿಂದ ಆಗಿರ್ಬೋದು, ಬೇಡ ನಿನ್ನ ಜೊತೆ ನಾನು ಸಾಹಸ ಬೇಡ, ಬ್ರೇಕಪ್ ಅಂತ ಹೇಳ್ಬಿಟ್ಟು ಬ್ರೇಕಪ್ ಆಗಬಹುದು ಇದೆ. ಅದೇ ರೀತಿ ಹಿಂದೆ ಮುಂದೆ ಯೋಚನೆ ಮಾಡದೆ ಅವ್ರ ಪ್ರಪೋಸಲ್ಗೆ ಎಸ್ ಓಕೆ ಗೋ ಹೆಡ್ ಅಂತ ಗ್ರೀನ್ ಸಿಗ್ನಲ್ ಕೊಡೋದು ಇರುತ್ತೆ. ಆದ್ದರಿಂದ ಯಾವುದಾದ್ರೂ ಒಂದು ಮುಖ್ಯವಾದ ನಿರ್ಧಾರ ತಗೊಳ್ತಾ ಇದ್ದೇವೆ, ಈ ವ್ಯಕ್ತಿಯ ಜೊತೆ ಮದುವೆ, ಈ ವ್ಯಕ್ತಿಯ ಜೊತೆ ಪ್ರೀತಿ ಪ್ರೇಮ ವ್ಯವಹಾರಗಳು, ಈ ವ್ಯಕ್ತಿಯ ಜೊತೆ ರಿಲೇಷನ್, ಇಂತಹ ವಿಷಯಗಳಲ್ಲಿ ಮುಖ್ಯವಾಗಿ ಮಿಥುನ ರಾಶಿಯವರು ಸ್ವಲ್ಪ ಟೈಮ್ ತಗೊಂಡು ಈ 45 ದಿನಗಳ ಕಾಲ ನೀವು ಆತ್ರಕ್ಕೆ ಬಿದ್ದು ಕೆಲವೊಂದು ನಿರ್ಧಾರಗಳು ತಗೊಳ್ಳೋದ್ರಿಂದ ಕೆಲವೊಂದು ವಿಷಯಗಳ ಮಧ್ಯದಲ್ಲೇ ನಿಂತು ಹೋಗುವುದು ಅಥವಾ ನಿಮ್ಮ ಮಾನಸಿಕವಾಗಿ ಚಿಂತೆಗೆ ಆತಂಕಕ್ಕೆ ಗುರಿ ಮಾಡುವಂತಹ ಸಂದರ್ಭಗಳನ್ನು ನೀವು ನಿರೀಕ್ಷೆ ಮಾಡಬಹುದು. ಯಾಕಂದರೆ ಈ ಕುಜಗ್ರಹ ಬಂದು ಲಾಭಸ್ಥಾನಾಧಿಪತಿ ಅಂತ ಹೇಳಿ, ಲಾಭಾಧಿಪತಿ ಅಂತ ಹೇಳಿದ್ದೀವಿ, ಷಷ್ಠ ಲಾಭಾಧಿಪತಿ. ಅಂದರೆ ಈ ಕುಜಗ್ರಹವು ಮಿಥುನ ರಾಶಿಯವರಿಗೆ ಪೂರ್ವ ಜನ್ಮದಲ್ಲಿ ಮಾಡಿರುವಂತಹ ಕರ್ಮಗಳಿಗೆ ಈಗ ಫಲಗಳನ್ನು ನೀಡ್ತಾ ಇರ್ತಾರೆ.
ಹಿಂದಿನ ಜನ್ಮದಲ್ಲಿ ಮಾಡಿರುವಂತಹ ಕರ್ಮಗಳು, ಅದು ಎಲ್ಲರೂ ಎಲ್ಲ ಜನ್ಮದಲ್ಲಿ ಪಾಪಗಳು ಪುಣ್ಯಗಳು ಯಾವುದು ಕೆಲವೊಂದು ಯೋಚನೆ ಬೇಕು ಅಂತ ಮಾಡ್ತಾರೆ, ಕೆಲವೊಂದು ಅವರಿಗೆ ಗೊತ್ತಿಲ್ಲದೆ ಮಾಡ್ತಾ ಇರ್ತಾರೆ. ಬಟ್ ಆದ್ದರಿಂದ ಮುಖ್ಯವಾಗಿ ಕೆಲವೊಂದು ಮುಖ್ಯವಾದ ಜೀವನವನ್ನು ಬದಲಾಯಿಸುವಂತಹ ನಿರ್ಧಾರಗಳು ತಗೊಳ್ಳುವಾಗ ಮಿಥುನ ರಾಶಿಯವರು ತುಂಬ ಯೋಚನೆ ಮಾಡಿ, ನಿಮಗೆ ಅರಿವಿಲ್ಲದಿದ್ದರೆ ಅನುಭವಸ್ಥರ ಸಲಹೆಗಳನ್ನು ಪಡೆದು ಸ್ವಲ್ಪ ನಿರ್ಧಾರಗಳು ತಗೋಬೇಕಾಗಿರುತ್ತೆ. ಇನ್ನು ಈ ಸಂದರ್ಭದಲ್ಲಿ ಯಾವ ರೀತಿ ಇರುತ್ತೆ ಅಂದರೆ, ಯಾರೋ ಹೇಳ್ತಾರೆ ವ್ಯವಹಾರಗಳು ಮಾಡುವಾಗ ಏನೋ ಸ್ವಲ್ಪ ಅಮೌಂಟ್ ಕಾಸು ಇಟ್ಕೊಂಡಿರ್ತಾರೆ ಕೈಯಲ್ಲಿ, ಯಾರೋ ಫೋನ್ ಮಾಡಿ ನಿಮ್ಮ ಹಿತೈಷಿಗಳ ಅಥವಾ ಯಾರೋ ಹಳೆ ಫ್ರೆಂಡು ಫೋನ್ ಮಾಡಿ ಇಲ್ಲೊಂದು ಸೈಟು ಮಾರಬೇಕಂತಿದ್ದಾರೆ, ಒಂದು ಮನೆ ಮಾರಬೇಕಂತಿದ್ದಾರೆ, ತುಂಬ ಕಮ್ಮಿ, ಅವ್ರಿಗೇನು ಅರ್ಜೆಂಟ್ ಅಂತೆ, ಸೊ ಅದಕ್ಕೋಸ್ಕರ 10 ಲಕ್ಷ ಬೆಲೆ ಬಾಳೋದು ಬೇರೆ 6 ಲಕ್ಷಕ್ಕೆ ಕೊಡ್ತಾ ಇದ್ದಾರಂತೆ. ನೀವು ಹಿಂದೆ ಮುಂದೆ ನೋಡಿದ್ರೆ ಯಾವುದೇ ಪ್ರಾಪರ್ ವೆರಿಫಿಕೇಷನ್ ಮಾಡಿದ್ರೆ ಅಯ್ಯೋ ತುಂಬ ಕಮ್ಮಿಗೆ ಬರ್ತಾ ಇದೆ ಅಂತ ಹೇಳಿಬಿಟ್ಟು ಹೋಗಿ ತಗೊಳ್ತೀರಾ. ಆದಮೇಲೆ ಗೊತ್ತಾಗುತ್ತೆ ನಿಮ್ಗೆ ಅದು ತುಂಬ ಡಿಸ್ಪ್ಯೂಟೆಡ್, ವಿವಾದಕ್ಕೆ ಸಿಕ್ಕಾಕೊಂಡಿರುವಂತಹ ಜಾಗ, ವಿವಾದದಲ್ಲಿರುವಂತಹ ಮನೆ ಅಂತ. ಅದರಲ್ಲಿ ಅನೇಕ ಆತಂಕಗಳು, ಮತ್ತು ಕೋರ್ಟುಗಳು, ಕೇಸುಗಳು, ಈ ರೀತಿ ವಿಷಯಗಳ ಮುಖಾಂತರ ಸುತ್ತಾಡಬೇಕಾಗುತ್ತೆ. ಅಂದರೆ ಈ ಸಂದರ್ಭದಲ್ಲಿ ಕೆಲವೊಂದು ಡಿಸ್ಪ್ಯೂಟೆಡ್, ವಿವಾದಕ್ಕೆ ಇರುವಂತಹ, ವಿವಾದ ಮಾಡುವಂತಹ ಕೆಲವೊಂದು ವ್ಯವಹಾರಗಳು ಮಾಡುವ ಮುಂಚೆನೂ ಸ್ವಲ್ಪ ನಿರ್ಧಾರಗಳು ಮಾಡುವಾಗ ಸ್ವಲ್ಪ ನಿಧಾನವಾಗಿ ಯೋಚನೆ ಮಾಡಬೇಕಾಗಿರುತ್ತೆ. ಇನ್ನೊಂದೇನಪ್ಪ ಅಂದರೆ ಸೆಪ್ಟೆಂಬರ್ 17ರಂದು ಗ್ರಹಗಳಿಗೆ ರಾಜ ರವಿ ಸೂರ್ಯರು ಕೂಡ ಕುಜನ ಜೊತೆ ಸೇರಿ ಪಂಚಮದಲ್ಲಿ ಬರೋದ್ರಿಂದ ಇನ್ನೂ ಕೆಲವೊಂದು ನಿರ್ಧಾರಗಳು ಯಾವ ರೀತಿ ಇರುತ್ತೆ ಅಂದರೆ, ಸೂರ್ಯ ಅಂದರೆ ನಮ್ಮಲ್ಲಿ ಒಂದು ಆತ್ಮಸ್ಥೈರ್ಯ, ಅಹಂಕಾರ, ಈಗೋ ಜಾಸ್ತಿ ಮಾಡ್ತಾರೆ. ಅವ್ರಿಗಿನ್ನ ಮುಂಚೆ ನಾನೇ ತಗೋಬೇಕು, ಬೇರೆಯವ್ರಿಗಿನ್ನ ಮುಂಚೆ ನಾನು, ನನ್ನದೇ ಮುಂದೆ ಆಗಿರಬೇಕು ಇತ್ಯಾದಿ ವಿಷಯಗಳಿಂದ ಕ್ಷಣಿಕಾವೇಶದಲ್ಲಿ ಯಾರಿಗೋ ಒಬ್ರಿಗೆ ತೋರಿಸ್ಬೇಕು, ಯಾರಿಗೋ ಒಬ್ರಿಗೋ ನಿಮ್ಮ ಸ್ಟೇಟಸ್ ತೋರಿಸ್ಬೇಕು, ನಿಮ್ಮ ಶಕ್ತಿ ತೋರಿಸ್ಬೇಕು, ನಿಮ್ಮಲ್ಲಿರುವಂತಹ ಛಲ ಹಠವನ್ನು ತೋರಿಸ್ಬೇಕು ಅನ್ನುವಂತಹ ಉದ್ದೇಶದಿಂದ ಸ್ವಲ್ಪ ಹಠಕ್ಕೆ ಬಿದ್ದು ಬೇಕು ಅಂತ ಹೋಗಿ ಕೆಲವೊಂದು ನಿರ್ಧಾರಗಳು, ಕೆಲವೊಂದು ವ್ಯವಹಾರಗಳು ಮಾಡೋದು ಆ ಸಂದರ್ಭಕ್ಕೆ ನಿಮಗೆ ಹೆಸರು ತರ್ಬೋದೇನೋ, ಆದರೆ ಮುಂದಿನ ದಿನಗಳಲ್ಲಿ ಕೆಲವೊಂದು ಸಮಸ್ಯೆಗಳಿಗೆ ಗುರಿಯಾಗುವಂತಹ ಸಾಧ್ಯತೆಯೂ ಇರುತ್ತೆ. ಈ ಸಮಯದಲ್ಲಿ ಆದಾಯದಲ್ಲಿ ಏನೂ ರೀತಿ ಇಲ್ಲ. ನೀವು ಇಡಿರುವಂತಹ ಹಿಂದಿನ ದಿನಗಳಲ್ಲಿ ನೀವು ಮಾಡಿರುವಂತಹ ಹೂಡಿಕೆಗಳಾಗಿರ್ಬೋದು, ಆಸ್ತಿಗಳಾಗಿರ್ಬೋದು, ತುಂಬ ಆದಾಯವನ್ನು ತಂದುಕೊಡ್ತಾ ಇರುತ್ತೆ. ಆದಾಯ ವಿವಿಧ ಮಾರ್ಗಗಳ ಮುಖಾಂತರ ಆದಾಯವನ್ನು ಪಡೆಯಬಹುದು. ಆದರೆ ಬಂದಿರುವಂತಹ ಆದಾಯವನ್ನು ಯಾವ ರೀತಿ ನೀವು ನಿರ್ವಹಣೆ ಮಾಡ್ತಾ ಇದ್ದೀರಾ, ಮನಿ ಮ್ಯಾನೇಜ್ಮೆಂಟ್ ಮಾಡ್ತಾ ಇದ್ದೀರಾ ಅನ್ನೋದು ಇಲ್ಲಿ ಮುಖ್ಯವಾಗಿರುವಂತಹ ಪ್ರಶ್ನೆ ಇರುತ್ತೆ. ಇನ್ನು ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ ಕೆಲವೊಂದು ವಿಷಯಗಳಲ್ಲಿ ಸ್ವಲ್ಪ ಆತಂಕಗಳು ಬರ್ಬೋದು. ಈಗ ನೋಡಿ, ವಾತಾವರಣ ತುಂಬ ದಿನದಿಂದ ದಿನಕ್ಕೆ ಈ ವೈರಸ್ ಅಂತ ಈ ಕೆಲವೊಂದು ವಿಷಯಗಳಲ್ಲಿ ಇನ್ಫೆಕ್ಷನ್ಸ್ ಅಂತ ಜಾಸ್ತಿ ಆಗ್ತಾಯಿದೆ. ಅದು ಚಿಕ್ಕ ಮಕ್ಕಳಾದರೆ ಅವ್ರ ಬಗ್ಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರುಗಳು ಬರುವುದು, ಅದಕ್ಕೋಸ್ಕರ ಹಾಸ್ಪಿಟಲ್ಗೆ ಹೋಗೋದು, ಸ್ವಲ್ಪ ಆತಂಕ, ಅದಕ್ಕೆ ಮಾಡುವಂತಹ ಖರ್ಚುಗಳು ಇಂಡಿಕೇಟ್ ಮಾಡ್ತಾ ಇರುತ್ತೆ. ಅದಕ್ಕೆ ಖರ್ಚುಗಳು ಮಾಡಬೇಕಾಗಿರುವಂಥ ಸಂದರ್ಭಗಳಲ್ಲಾಗಿರುತ್ತೆ. ಇನ್ನು ಹಳೆ ಖರ್ಚುಗಳು ಮತ್ತೆ ಎಗೈನ್ ಎಗೈನ್ ನಿಮಗೆ ಪುನರಾವೃತ ಆಗ್ತಾ ಇರುತ್ತೆ. ಕೆಲವೊಂದು ವಿಷಯಗಳು ಕಟ್ತಾ ಇರ್ತೀರ. ಎಕ್ಸಾಂಪಲ್ ಏನಪ್ಪ ಅಂದರೆ ಹಳೆ ಖರ್ಚುಗಳು ಅಂದರೆ ಹಳೆ ಖರ್ಚುಗಳು ಹೊಸ ಖರ್ಚು ಏನಿದು ಅಂದರೆ, ಫಾರ್ ಎಕ್ಸಾಂಪಲ್ ನಿಮ್ಮ ಮಕ್ಕಳಿಗೆ ಸ್ಕೂಲ್ ಫೀಸ್ ಕಟ್ಟಬೇಕಾಗಿರುತ್ತೆ. ಒಂದು ಈಗ EMI system ಅಥವಾ 3 ತಿಂಗಳಿಗೆ ಟರ್ಮ್ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತೀರಲ್ಲ, ಅಂದರೆ ಆಲ್ರೆಡಿ ಒಂದು ಖರ್ಚು ಮಾಡಿರ್ತೀರ ಆರಂಭದಲ್ಲಿ, ಮತ್ತೆ ಈಗ ಇನ್ನೊಂದು 20,000 30,000 ಕಟ್ಟಬೇಕು ಅಂತ ಹೇಳಿಬಿಟ್ಟು ನೋಟಿಸ್ ಬರುತ್ತೆ. ಇದು ಅಂದರೆ ಹಳೆ ಖರ್ಚುಗಳು ಮತ್ತೆ ನಿಮಗೆ ರಿಪೀಟ್ ಆಗ್ತಾ ಇರುತ್ತೆ. ಅಥವಾ ಯಾವುದ್ರಲ್ಲಾದರೂ ಇದಕ್ಕೆ ಮುಂಚೆ ಒಂದು ಪಾಲಿಸಿ, ಅದೊಂದು ಇನ್ವೆಸ್ಟ್ಮೆಂಟೇ, ಬಟ್ ಖರ್ಚು ಮಾಡಬೇಕಾಗಿರುತ್ತಲ್ವ, ಅದು ವರ್ಷಕ್ಕೊಂದ್ಸರಿ 2 ವರ್ಷದಲ್ಲಿ ಮತ್ತೆ ಇನ್ನೊಂದು ಟರ್ಮ್ ಅಥವಾ ಇನ್ನೊಂದು ರೆನ್ಯೂವಲ್ ಮಾಡಿಸ್ಬೇಕಾಗಿರುತ್ತೆ, ಅದಕ್ಕೋಸ್ಕರ ಖರ್ಚು. ಯಾವುದಾದ್ರೂ ಡ್ರೈವಿಂಗ್ ಯಾವುದಾದ್ರೂ ಒಂದು ಲೈಸೆನ್ಸ್ ರೆನ್ಯೂವಲ್ ಮಾಡ್ಕೋಬೇಕಂದ್ರೂ ಖರ್ಚು, ರೋಡ್ ಟ್ಯಾಕ್ಸ್ ಖರ್ಚು, ಅಂದರೆ ಖರ್ಚುಗಳು ಪುನರಾವೃತವಾಗ್ತಾ ಇರುತ್ತೆ ಈ ಸಂದರ್ಭದಲ್ಲಿ ಬರುವಂತಹ ಆದಾಯದ ಜೊತೆಗೆ. ಇನ್ನು ಈ ಸಂದರ್ಭದಲ್ಲಿ ಮುಖ್ಯವಾಗಿ ಮಿಥುನ ರಾಶಿಯವರಿಗೆ ಹೇಳೋದೇನಪ್ಪ ಅಂದರೆ, ಈ ಅನಾಲೋಚಿತವಾಗಿ ಆವೇಶದಲ್ಲಿ, ಕ್ಷಣಿಕ ಆವೇಶದಲ್ಲಿ ತಗೊಳ್ಳುವಂತಹ ನಿರ್ಧಾರಗಳು ಬೇಡ. ಅದೇ ರೀತಿ ಯಾವುದಾದ್ರೂ ಒಂದು ಕಾಂಟ್ರಾಕ್ಟ್ಗಳು, ಒಂದು ಅಗ್ರಿಮೆಂಟ್ಗಳು, ಕೆಲವೊಂದು ಮುಖ್ಯವಾದ ವಿಷಯಗಳನ್ನು ಈ ಒಪ್ಪಂದದ ಮೇರೆಗೆ, ಗುತ್ತಿಗೆಯ ಮೇರೆಗೆ ಈ ರೀತಿ ಕೆಲವೊಂದು ವ್ಯವಹಾರಗಳು ಮಾಡುವಾಗ ಸ್ವಲ್ಪ ಎಲ್ಲ ರೀತಿಯಲ್ಲಿ ವಿಚಾರ ಮಾಡಿ ಮುಂದುವರಿಯೋದು ಉತ್ತಮವಾಗಿರುತ್ತೆ. ಇನ್ನು ಅಂದರೆ ಹಣಕಾಸಿನ ವಿಷಯಗಳಲ್ಲಿ ತುಂಬ ಚೆನ್ನಾಗಿದ್ರೂ ಕೂಡ ಮಾನಸಿಕವಾಗಿ ಸಣ್ಣ ಪುಟ್ಟ ಆತಂಕಗಳನ್ನು ಈ ಪಂಚಮ ಸ್ಥಾನ, ಸಂಬಂಧಗಳ ಸ್ಥಾನ, ಪ್ರೀತಿ ಪ್ರೇಮ ವ್ಯವಹಾರಗಳ ಸ್ಥಾನ, ಸಂತಾನ ಸ್ಥಾನ ನಿಮಗೆ ಕೆಲವೊಂದು ವಿಷಯಗಳಲ್ಲಿ ಪರೀಕ್ಷೆಯನ್ನು ನೀಡುವ ರೀತಿಯಲ್ಲಿ, ನಿಮ್ಮ ತಾಳ್ಮೆಯನ್ನು ಪರೀಕ್ಷಿಸುವ ರೀತಿಯಲ್ಲಿ ಆಗಬಹುದು. ಆದ್ದರಿಂದ ಹುಷಾರಾಗಿರಬೇಕಾಗಿರುತ್ತೆ. ಇನ್ನು ಮುಖ್ಯವಾಗಿ ಏನಾದರೂ ಅಂದರೆ ನಿಮ್ಮ ಪಾರಂಪರ್ಯವಾಗಿ, ವಂಶ ಪಾರಂಪರ್ಯವಾಗಿ ಈಗ ಎಲ್ಲರೂ ಹಬ್ಬ ಅಲ್ವಾ, ದಸರಾ ಹಬ್ಬದ ಪ್ರಯುಕ್ತ ಎಲ್ಲರೂ ಒಟ್ಟಿಗೆ ಸೇರಿರ್ತಾರೆ. ಬಟ್ ತುಂಬ ದಿನಗಳಾಯಿತು, ಆಸ್ತಿ ಹಣ ಹಂಚಿಕೆ ಆಗಲಿಲ್ಲ, ಹಬ್ಬ ಮಾಡಬೇಕು ಅಂದ್ಕೊಂಡು ಹೋಗಿರ್ತಾರೆ. ಬಟ್ ಈ ರೀತಿ ಆಸ್ತಿ ಹಂಚಿಕೆ ವಿಷಯಗಳು, ನಿನಗಿಷ್ಟು ನನಗಷ್ಟು ಅನ್ನುವಂತಹ ವಿಷಯಗಳನ್ನು ಮಾತಾಡ್ತಾ ಮಾತು ಮಾತು ಬೆಳೆದು ಸ್ವಲ್ಪ ಈ ಜಗಳಗಳಾಗುವುದಕ್ಕೆ ಅಥವಾ ವಾದ ವಿವಾದಗಳಾಗುವುದಕ್ಕೆ ಚಾನ್ಸಸ್ ಇರುತ್ತೆ. ಆದ್ದರಿಂದ ಸ್ವಲ್ಪ ಸಂಯಮನದಿಂದ ಈ ಮಾತಿನ ಬಗ್ಗೆ ಗಮನ ಇರಬೇಕಾಗಿರುತ್ತೆ. ಬಟ್ ಇನ್ನೊಂದು ಮುಖ್ಯವಾದ ವಿಷಯ ಏನಾದರೂ ಅಂತ ಇದೆ ಅಂದರೆ, ಹಿಂದಿನ ದಿನಗಳಲ್ಲಿ ಮಾಡಿರುವಂತಹ ಸಾಲಗಳನ್ನು ತೀರಿಸುವಂತಹ ಒಂದು ಯೋಗ ಕುಜ ಮಹಾಶಯ ಈ ಅವಧಿಯಲ್ಲಿ ನಿಮಗೆ ಕೆಲವೊಂದು ಅವಕಾಶಗಳನ್ನು ನೀಡಬಹುದು. ಹಳೆಯ ಸಾಲ ಅಂದರೆ ಆರೋಗ್ಯ, ಸಂಪೂರ್ಣ ಆರೋಗ್ಯ, ಸಾಲರಹಿತ ಜೀವನ, ನೆಮ್ಮದಿಯಿಂದ ಇರಬಹುದಂತೆ. ಸೊ ಆದ್ದರಿಂದ ಈ ರೀತಿ ಸಾಲಗಳನ್ನು ತೀರಿಸುವಂತಹ ಒಂದು ಅವಕಾಶಗಳು ಈ ಸಂದರ್ಭದಲ್ಲಿ ಗೋಚಾರವಾಗಬಹುದು. ಮತ್ತಷ್ಟು ಶುಭ ಫಲಗಳಿಗೋಸ್ಕರ ಪ್ರತಿ ಮಂಗಳವಾರ ನಿಷ್ಠೆಯಿಂದ ಮದ್ಯ ಮಾಂಸಗಳಿಗೆ ದೂರವಾಗಿ ಈ ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆ ಮಾಡುವುದರಿಂದ ಈ ಅರಳಿಕಟ್ಟೆ ಈ ಬೇವಿನ ಮರ ಮಧ್ಯದಲ್ಲಿ ಏನಾದರೂ ನಿಮ್ಮ ಮನೆ ಹತ್ತಿರದಲ್ಲಿ ಈ ನಗ ಪ್ರತಿಷ್ಠೆ ಮಾಡಿರುವಂತಹ ಸಂದರ್ಭಗಳಲ್ಲಿ ಮಂಗಳವಾರದಂದು ಅಲ್ಲಿ ಕೆಂಪು ಹೂವಿನಿಂದ ಸ್ವಾಮಿಯನ್ನು ಆರಾಧಿಸಿ ಕೆಂಪು ಬತ್ತಿಯಿಂದ ದೀಪಾರಾಧನೆ ಮಾಡಿ ಒಂದೊಂದು ಪ್ರದಕ್ಷಿಣೆಗಳು ಮಾಡುವ ಮುಖಾಂತರ ಸ್ವಲ್ಪ ಕೆಂಪು ತೊಗರಿ ಬೇಳನ್ನು ನೆನೆಸಿ, ಒಂದು ದಿನ ಮುಂಚೆ ನೆನೆಸಿ ಅದಕ್ಕೆ ಸ್ವಲ್ಪ ಬೆಲ್ಲವನ್ನು ಸೇರಿಸಿ ಗೋಮಾತೆಗೆ ಆಹಾರವಾಗಿ ನೀಡುವ ಮಂಗಳವಾರದಂದು ಮಾಡುವ ಮುಖಾಂತರ ಮತ್ತಷ್ಟು ಕುಜಗ್ರಹ ಫಲಗಳನ್ನು ಪಡೆಯಬಹುದು. ಅದರ ಜೊತೆಗೆ ಸ್ವಲ್ಪ ಆಂಜನೇಯ ಸ್ವಾಮಿಯ ಈ ಚಾಲೀಸ, ಹನುಮಾನ್ ಚಾಲೀಸ ಪಠನೆ ಮಾಡುವುದು ನಿಮಗೆ ಶಕ್ತಿಗೆ ಮತ್ತು ನಿರ್ಧಾರಗಳಲ್ಲಿ ತಗೊಳ್ಳುವಂತಹ ಒಂದು ಯುಕ್ತಿಯನ್ನು ಆ ಹನುಮಾನ್ ನಿಮಗೆ ನೀಡಲಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.